Welcome to my YouTube channel. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾರೆ ನಿಮ್ಮೆಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳು. ದಯಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಸೊದೋಮ ಗೊಮೋರ ಪಟ್ಟಣದ ಕುರಿತು ಕಿರು ಪರಿಚಯ ನಾವು ತಿಳಿದುಕೊಳ್ಳುವ. ಸೊದೋಮ್ ಮತ್ತು ಗೊಮೋರ ಎರಡು ಪಟ್ಟಣಗಳು ವಿಷಯವಾಗಿ ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಸೊದೋಮ್ ಮತ್ತು ಗೊಮೋರ ಪಟ್ಟಣಗಳು ಜೋರ್ಡನ್ ಬಯಲಿನಲ್ಲಿ ನೆಲೆಗೊಂಡಿರುವ ಸಿರಿಯಾದ ಪ್ರಾಚೀನ ನಗರವಾಗಿದ್ದು, ಸೊದೋಮ್ ಮತ್ತು ಗೊಮೋರ ನಗರಗಳು ಮೃತ ಸಮುದ್ರದ ದಕ್ಷಿಣದಲ್ಲಿವೆ, ಈಗ ನೀರಿನಿಂದ ಆವೃತವಾಗಿವೆ. ಸೊದೋಮ್ ಎಂದರೆ ಸುಡುವಿಕೆ ಎಂಬುದಾಗಿ ಅದರ ಅರ್ಥ, ಗೊಮೋರ ಎಂದರೆ ಮುಳುಗುವಿಕೆ ಎಂದು ಅದರ ಅರ್ಥವಾಗಿದೆ. ಈ ಎರಡು ಪಟ್ಟಣಗಳು ದೇವರ ಕೋಪಕ್ಕೆ ಗುರಿಯಾಗಿ ಬೆಂಕಿಯಿಂದ ನಾಶವಾದ ಪಟ್ಟಣಗಳಾಗಿದ್ದು, ದೇವರು ಯಾವ ರೀತಿಯ ಪಾಪವನ್ನು ದ್ವೇಷಿಸ್ತಾನೆ ಎಂಬುದಕ್ಕೆ ಈ ಘಟನೆ ಉದಾಹರಣೆಯಾಗಿದೆ. ಈ ಪಟ್ಟಣಗಳು ಅನೈತಿಕ ತಾಣಗಳಾಗಿದ್ದವು, ಪಾಪದಿಂದ ತುಂಬಲ್ಪಟ್ಟಂತ ಪಟ್ಟಣಗಳು ಆಗಿದ್ದವು. ಈ ಪಟ್ಟಣ ಈ ರೀತಿಯಾಗಿ ಬದಲಾಗಲು ಕಾರಣ ಆ ಪ್ರದೇಶದ ಸುತ್ತಮುತ್ತಲು ಸಮೃದ್ಧಿಯಿಂದ ಫಲವತ್ತಾದ ಭೂಮಿ ಹೊಂದಿದ್ದು, ಉತ್ತಮವಾದ ನೀರು ಆ ಸ್ಥಳದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಲ್ಲಿ ಬೆಳೆಯನ್ನು ಬೆಳೆಯಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು ಇದ್ದಂಥ ಒಂದು ನಗರವಾಗಿತ್ತು ಈ ಪಟ್ಟಣಗಳು. ಇಂಥ ಒಂದು ಪಟ್ಟಣದಲ್ಲಿ ಲೋಟನು ಕೂಡ ಕುಟುಂಬವಾಗಿ ವಾಸ ಮಾಡಿಕೊಂಡಿದ್ದ. ಆತನು ಕೂಡ ತನಗೆ ಬೇಕಾದ ಎಲ್ಲ ಸಂಪತ್ತನ್ನು ಆತನು ಕೂಡ ಅಲ್ಲಿ ಸಂಪಾದಿಸಿಕೊಂಡಿದ್ದ. ಆದರೆ ಆ ಪಟ್ಟಣದ ಜನರು ಬಹಳ ದುಷ್ಟರಾಗಿದ್ದರು, ಬಹಳ ದೇವರಲ್ಲಿ ಭಯವಿಲ್ಲದವರಾಗಿ ಅಲ್ಲಿ ಜೀವಿಸ್ತಾ ಇದ್ದರು. ದೇವರನ್ನ ಸೇವಿಸಲು ಯಾರು ಕೂಡ ಅಲ್ಲಿ ಇರಲಿಲ್ಲ. ಅಷ್ಟೊಂದು ದುಷ್ಟರಾಗಿ ಆ ಪಟ್ಟಣದ ಜನರು ಅಲ್ಲಿ ಮಾರ್ಪಟ್ಟಿದ್ದರು. ಹೀಗಿರುವಾಗ ಅಂಥ ಒಂದು ಪಟ್ಟಣದಲ್ಲಿಯೇ ಈ ಲೋಟನು ಕೂಡ ವಾಸ ಮಾಡ್ತಾ ಇದ್ದನು. ದೇವರು ಎರಡು ಕಾರಣಕ್ಕಾಗಿ ಪಟ್ಟಣವನ್ನ ಬೆಂಕಿಯಿಂದ ನಾಶ ಮಾಡುವಂಥದ್ದು. ಒಂದು, ಈ ಪಟ್ ಪಟ್ಟಣದ ಜನರು ತುಂಬಾ ದುಷ್ಟರು, ಪಾಪವನ್ನ ಮಾಡುವರು, ದೇವರ ಭಯವಿಲ್ಲದವರು, ದೇವರಲ್ಲಿ ನಂಬಿಕೆ ಇಲ್ಲದವರು ಆಗಿದ್ದರು. ಎರಡು, ಲೈಂಗಿಕವಾಗಿ ವ್ಯಭಿಚಾರ ಮಾಡುವವರಾಗಿದ್ದರು, ಅಂದರೆ ಸಲಿಂಗ ಕಾಮಿಗಳಾಗಿದ್ದರು, ಅನೇಕ ದುಷ್ಕೃತ್ಯಗಳನ್ನು ಅವರು ಮಾಡುವವರಾಗಿದ್ದರು. ಇಂಥ ಒಂದು ದುಷ್ಟ ಪಟ್ಟಣದಲ್ಲಿ ಅಬ್ರಹಾಮನ ಅಣ್ಣನ ಮಗನಾದ ಲೋಟನು ಕೂಡ ಕುಟುಂಬವಾಗಿ ವಾಸ ಮಾಡ್ತಾ ಇದ್ದ.
ಒಂದು ದಿನ ಸಾಯಂಕಾಲ ಲೋಟನು ಸೊದೋಮ ಗೊಮೋರ ಊರಿನ ಬಾಗಿಲಲ್ಲಿ ಕೂತುಕೊಂಡಿರುವಾಗ ಆಗ ಇಬ್ಬರು ದೇವದೂತರು ಅವನ ಎದುರಿಗೆ ಬಂದು ನಿಂತರು. ಆಗ ಲೋಟನು ಅವರಿಗೆ ನಮಸ್ಕರಿಸಿ ತನ್ನ ಮನೆ ಕರೆದುಕೊಂಡು ಹೋದನು. ಅವರಿಗೆ ಬೇಕಾದೆಲ್ಲ ಔತಣವನ್ನ ಏರ್ಪಡಿಸಿ ಊಟವನ್ನು ಅವರಿಗೆ ಮಾಡಿಸ್ತಾನೆ. ಅವರು ಮಲಗುವ ಮುಂಚೆ ಹುಡುಗರು ಮುದುಕರು ಸೇರಿಕೊಂಡು ಲೋಟನ ಮನೆಯನ್ನ ಅವರು ಸುತ್ತುವರಿತಾರೆ. ಸುತ್ತುವರೆದು ಅವರು ಆಗ ಲೋಟನ ಹೇಳ್ತಾರೆ, ನಿನ್ನ ಮನೆಗೆ ಬಂದಿರುವಂತಹ ಇಬ್ಬರು ಆ ಪುರುಷರನ್ನ ಅಥವಾ ದೇವದೂತರನ್ನ ನಮಗೆ ಒಪ್ಪಿಸು, ನಾವು ಅವರೊಂದಿಗೆ ಸಂಗಮ ಮಾಡಬೇಕೆಂಬುದಾಗಿ ಹೇಳ್ತಾರೆ. ಅಂದ್ರೆ ಲೈಂಗಿಕ ಕ್ರಿಯೆಯನ್ನು ನಡೆಸಬೇಕೆಂಬುದಾಗಿ ಆ ಲೋಟನಿಗೆ ಈ ಊರಿನ ಜನರು ಹೇಳ್ತಾರೆ. ಆಗ ಲೋಟನ್ ಹೇಳ್ತಾರೆ, ನೋಡ್ರಿ, ಇಂಥ ಒಂದು ಕೃತ್ಯವನ್ನು ನೀವು ಮಾಡಬಾರ್ದು ಮಾಡಬೇಡ್ರಿ, ಬೇಕಾದ್ರೆ ಪುರುಷರನ್ನು ಅರಿಯದಿರುವಂತ ಇಬ್ಬರು ಹೆಣ್ಮಕ್ಳನ್ನಾದ್ರೂ ನಾನು ನಿಂಗೆ ಒಪ್ಪಿಸ್ಕೊಡ್ತೇನೆ ಎಂಬುದಾಗಿ ಲೋಟನ್ ಹೇಳ್ತಾನೆ. ಆಗ ಅದನ್ನು ಕೇಳದಿರುವಂತ ಜನರು, ದೊಡ್ಡವರು ಚಿಕ್ಕವರೆಲ್ಲರೂ ಕೂಡ ಆ ಲೋಟನ ಮನೆಯನ್ನ ಸುತ್ತುವರೆದು ಆ ಮನೆಯ ಬಾಗಿಲನ್ನು ಅಥವಾ ಕದವನ್ನು ಒಡಿಲಿಕ್ಕೆ ಅವರು ಮುಂದೆ.
ಇವತ್ತು ಕೂಡ ಈ ಪ್ರಪಂಚ ಒಂದು ಬೆಂಕಿಯ ನಾಶನಕ್ಕೆ ಇಡಲ್ಪಟ್ಟಿದೆ. ಯಾರೆಲ್ಲ ಈ ದೇವರನ್ನ ಅರಿತುಕೊಳ್ತಾರೋ, ದೇವರನ್ನ ತಿಳಿದುಕೊಳ್ತಾರೋ, ನೀತಿವಂತರಾಗ್ತಾರೋ ಅಂಥವ್ರನ್ನ ದೇವರು ಆ ಬೆಂಕಿಯಿಂದ ಅವರನ್ನು ವಿಮುಚ ವಿಮೋಚಿಸಿ ಅವರನ್ನು ರಕ್ಷಣೆ ಮಾಡ್ತಾನೆ ಎಂಬುದಾಗಿ ಈ ಒಂದು ಘಟನೆ ನಮಗೆ ಉತ್ತಮವಾದಂಥ ಉದಾಹರಣೆಯಾಗಿದೆ. ಅದರಿಂದ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯಮಾಡಿ ಕಮೆಂಟ್ ಮಾಡಿ ಎಂಬುದಾಗಿ ನಿಮ್ಮನ್ನು ಕೇಳಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದೇವರು ನಮ್ಮನ್ನು ಆಶೀರ್ವದಿಸಲಿ.